ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ತೋರಿ ನಾನಿಂತೆ ತೊರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಮಣ್ಣಿನ ತೇರು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಮಣ್ಣಿನ ತೇರು. ಮಾಣಿಕ್ಯದಾರತಿ ಉಷ ತಂದಿಹಳು, ಮಾಣಿಕ್ಯದಾರತಿ ಉಷ ತಂದಿಹಳು, ತಾಮಸವೇಕೆಂದು ಸ್ವಾಮಿ ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರಿ ಬಾಳಿಗೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರಿ ಬಾಳಿಗೆ ಚೆನ್ನ. ನಾನಿನ್ನ ಪಾದದ ಧೂಳಾದರೂ ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ತೋರಿ ನಾನಿಂತೆ ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು ಸ್ವಾಮಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ,
ಸ್ವಾಮಿ, ಏನಾಗಿದೆ ಸ್ವಾಮಿ? ಸ್ವಾಮಿ,
ಶರಣು. ಯಾರು ಕಲ್ಯಾಣಿ?
ಯಾಕೆ ಸ್ವಾಮಿ, ಏನಾಗಿದೆ? ಹೀಗೇಕೆ ನಿಂತಿರುವಿರಿ?
ಏನು ಹೇಳಲಿ ಕಲ್ಯಾಣಿ, ಅಣ್ಣನವರು ಇಂದು ರಾಜಸಭೆಯಿಂದ ತಿರುಗಿ ಬರುತ್ತಿರುವಾಗ ನಾನು ಅವರಿಗೆ ಶರಣೆಂದೆ. ಅದಕ್ಕೆ ಪ್ರತಿಯಾಗಿ ಅವರು ಶರಣು ಶರಣಾರ್ಥಿ ಎಂದು ಬಳಿಕ ನನ್ನ ಮೇಲೆ ಪಾಪದ ಹೊರೆ ಹೊರಿಸಿದರು. ಆ ಪಾಪ ಕ್ಷಾಲನೆಗಾಗಿ ಉಪಾಯ ತಿಳಿಯದೆ ಯೋಚನೆಗಳ ತಾಡತಳಾಟದಲ್ಲಿ ತೊಳಲಾಡುತ್ತಿದ್ದೇನೆ ಕಲ್ಯಾಣಿ. ಈ ಮೂಢನಾದ ನನಗೀಗ ಮಾರ್ಗ ತೋರಿಸಿ ಸಹಾಯಕಳಾಗು ಕಲ್ಯಾಣಿ.
ಸ್ವಾಮಿ, ಇದಕ್ಕೆ ಇಷ್ಟು ಯೋಚನೆಯೇ? ನೋಡಿ ಸ್ವಾಮಿ, ಹೇಳಿ ಬೇಗನೆ ಎದ್ದು ಸ್ನಾನ ಮಾಡಿ, ಆ ಶಿವ ಪೂಜೆ ಮಾಡಿ, ಆಮೇಲೆ ಗುರುಲಿಂಗ ಜಂಗಮರ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ. ಅದಾದ ಮೇಲೆ ನಮ್ಮ ಪಾಪ ಕಡಿಮೆಯಾಗಬಹುದು ಸ್ವಾಮಿ, ಕಡಿಮೆಯಾಗಬಹುದು.
ಇಲ್ಲ ಇಲ್ಲ, ಅಷ್ಟರಿಂದ ಈ ಪಾಪ ಕ್ಷಾಲನೆಯಾಗಲಾರದು. ನನ್ನಿಂದ ಘಟಿಸಿದ ಮಹಾಪರಾಧದ ನಿವಾರಣೆಯಾಗದ ವಿನಃ ಶಿವನ ಸಾಕ್ಷಿಯಾಗಿ ಒಂದು ತೊಟ್ಟು ನೀರನ್ನು ಸಹ ಕುಡಿಯಲಾರೆ ಕಲ್ಯಾಣಿ.
ಯೋಚನೆ ಮಾಡಬೇಡಿ ಸ್ವಾಮಿ, ಯೋಚನೆ ಮಾಡಬೇಡಿ. ಇದಕ್ಕೆ ಒಂದು ಉಪಾಯವಿದೆ, ಇದಕ್ಕೆ ಖಂಡಿತವಾಗಿ ಒಂದು ಉಪಾಯವಿದೆ.
ಹೇಳು.
ನೋಡಿ ನೋಡಿ, ದಯವಿಟ್ಟು ನಾವು ಮಾಡುವ ಕಾಯಕ ಯಾವುದು? ಜೋಡನ್ನು ಹೊಲಿಯುವುದು. ಅದೇ ಕೌಶಲ್ಯದಿಂದ ನಾವು ಒಂದು ಉತ್ತಮವಾದ ಜೋಡನ್ನು ಹೊಲಿಯಬೇಕು. ಅದು ನಾವು ಮಾಡುವ ಸಾಮಾನ್ಯವಾದ ಚರ್ಮದಿಂದ ಅಲ್ಲ, ಪವಿತ್ರವಾದ ಚರ್ಮದಿಂದ ಒಂದು ಉತ್ತಮವಾದ ಜೋಡನ್ನು ಹೊಲಿದು ಅಣ್ಣನವರಿಗೆ ನೀಡಬೇಕು ಸ್ವಾಮಿ, ಅಣ್ಣನವರಿಗೆ ನೀಡಬೇಕು
ಪವಿತ್ರ ಚರ್ಮ ಹಾಗೆಂದರೇನು ಹೇಳು ಕಲ್ಯಾಣಿ, ಅನುಮಾನಿಸಬೇಡ. ಅದೆಷ್ಟೇ ಕಠಿಣವಾಗಿದ್ದರೂ ನಾನದನ್ನು ಪಾಲಿಸಲು ಸಿದ್ಧನಾಗಿರುವೆನು.
ಸ್ವಾಮಿ. ಅದು ನಮ್ಮ ಹಸ್ತಗತವಾಗಬೇಕು. ಅಂದಾಗ ಮಾತ್ರ ಸಾಧ್ಯ ಸ್ವಾಮಿ, ಅಂದಾಗ ಮಾತ್ರ ಸಾಧ್ಯ
ಹೇಳು ಕಲ್ಯಾಣಿ, ಅನುಮಾನಿಸಬೇಡ, ಹೇಳು.
ಸ್ವಾಮಿ. ನಿಮ್ಮ ಬಲ ತೊಡೆಯ ಚರ್ಮವನ್ನು ಸುಲಿದು, ನನ್ನ ಎಡ ತೊಡೆಯ ಚರ್ಮವನ್ನು ಸುಲಿದು ಅದನ್ನು ಹದ ಮಾಡಿ ಮೃದುವಾಗಿ ಉತ್ತಮವಾದ ಜೋಡನ್ನು ಮಾಡಿ ನಮ್ಮಣ್ಣ ಬಸವಣ್ಣನವರಿಗೆ ಕೊಡಬೇಕು ಸ್ವಾಮಿ. ಅವರು ಅದನ್ನು ಮೆಟ್ಟಿದ್ದೇ ಆಗಲಿ ನಮ್ಮ ಪಾಪ ಪರಿಹಾರವಾಗುವುದು ಸ್ವಾಮಿ, ನಮ್ಮ ಪಾಪ ಪರಿಹಾರವಾಗುವುದು.
ಆಹಾ, ಯೋಗ್ಯ ಸಲಹೆ, ಪಾಪ ಕ್ಷಾಲನೆಗೆ ತಕ್ಕ ಉಪಾಯ. ಧನ್ಯ ಧನ್ಯ ಕಲ್ಯಾಣಿ, ನೀನು ನಿಜವಾಗಿಯೂ ಸಾಧ್ವಿ. ನಿನ್ನಂತ ಸತಿ ಶಿರೋಮಣಿ ಶಿವಶರಣ ನನಗೆ ಸತಿಯಾಗಿ ಲಭಿಸಿದ್ದು ನಿಜವಾಗಿಯೂ ನನ್ನ ಭಾಗ್ಯವೇ ಸರಿ. ಕಲ್ಯಾಣಿ, ಬೇಗ ಸ್ನಾನ ಮಾಡಿ ಶಿವಪೂಜೆ ಮುಗಿಸಿಕೊಂಡು ಮುಂದಿನ ಕಾರ್ಯಕ್ಕೆ ಸಿದ್ಧರಾಗೋಣ ನಡೆ.
ಶರಣ ಎಲ್ಲಿರಲು ಸಾಕಲ್ಲವೇ. ಬಸವದೇವರಿಗೆ ಶರಣು, ಶಿವಶರಣ ಹರಳಯ್ಯನಿಗೆ ಶರಣು ಶರಣಾರ್ಥಿ. ಒಮ್ಮೆ ಶರಣೆಂದುದಕ್ಕೆ ಶರಣು ಶರಣಾರ್ಥಿ ಎನಬಹುದೇ ತಂದೆ ಬಸವಣ್ಣ, ಎನಬಹುದೇ ತಂದೆ ಬಸವಣ್ಣ, ಇದು ಹೊರಲಾರದ ಹೊರೆ ಈ ಕಿಂಕರಗೆ.
ಶರಣು ಶರಣಾರ್ಥಿ ಎಂಬ ನುಡಿ ಕೇಳಿ ಹೆದರಿ ಕಂಗಾಲಾದ ಹರಳಯ್ಯ, ಕರದಲ್ಲಿ ಕಿವಿ ಮುಚ್ಚಿ ಚೀರಾಡಿದ, ಶಿವ ಶಿವ ಕಾಪಾಡು ಎಂದೊರಲಿದ.
ಬಸವೇಶ ತಂದೆ ಬಸವೇಶ, ಆ ಬಸವಣ್ಣ, ಬಸವೇಶ, ಗುರುಲಿಂಗ ಸಂಗಮ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹೊಳೆವ ಕತ್ತಿಯ ಮೊನೆಯ ಅಲುಗದೆ ನೋಡುತ್ತಿಹ ಏಕೋ ಭಾವದಿ ಸತಿಪತಿಯರು ಸತಿಪತಿಯರು ತಮ್ಮ ತೊಡೆಯ ಚರ್ಮವನೆ ತೆಗೆದರಲ ದಾಸೋಹಂ ಭಾವದ ದಿಟಭಕುತರು ದಿಟಭಕುತರು.
ಬಸವೇಶ.
ತೆಗೆದ ಚರ್ಮವ ತಿಕ್ಕಿ ತೀಡಿ ಹದ ಮಾಡಿ ಜಡಿದರು ಶಿವಜ್ಞಾನದ ಹೊನ್ನ ಮೊಳೆಯ. ಹಿಡಿದ ಚರ್ಮದ ಕೆರೆದ ರೂಪು ಬಲು ಚೆಲುವಾಯ್ತು. ನಡೆದ ಅಣ್ಣನ ಅಡಿಯ ಹುಡುಕಿ ಎಡೆ ಬಿಡದೆ.
ಸ್ವಾಮಿ, ನೋಡಿ, ಪಾದರಕ್ಷೆಗಳು ಎಷ್ಟು ಅಂದವಾಗಿವೆ, ಎಷ್ಟು ಮೃದುವಾಗಿವೆ. ಇವುಗಳನ್ನು ತೆಗೆದುಕೊಂಡು ಹೋಗಿ ಬಸವಣ್ಣನವರಿಗೆ ಅರ್ಪಿಸಿ. ಆವಾಗ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ಸ್ವಾಮಿ, ನಮ್ಮ ಜನ್ಮ ಸಾರ್ಥಕವಾಗುತ್ತೆ.
ಆಗಲಿ ಕಲ್ಯಾಣಿ, ನಾನು ಇವುಗಳನ್ನು ಗುರುದೇವ ಬಸವರಾಜರಿಗೆ ಮುಟ್ಟಿಸಿ ಬರುತ್ತೇನೆ. ಓ ಬಸವ ಶರಣೆಂಬೆ ಶರಣಕ್ಕೆ ಶರಣ, ಓ ಬಸವ ಶರಣೆಂಬೆ ಶರಣಕ್ಕೆ ಶರಣ, ಭಕ್ತನ ಮನಗೊಂದೆ ತೋರಿಸೋ ಮಾರ್ಗ ತಂದೆ, ಭಕ್ತನ ಮನಗೊಂದೆ ತೋರಿಸೋ ಮಾರ್ಗ ತಂದೆ, ಓ ಬಸವ ಶರಣೆಂಬೆ ಶರಣಕ್ಕೆ ಶರಣ. ಕತ್ತಲ ಮುಸುಕಿಯುವುದು ಈ ಮನದ ಬೆಳಕಿಗೆ, ಕತ್ತಲ ಮುಸುಕಿಯುವುದು ಈ ಮನದ ಬೆಳಕಿಗೆ, ತತ್ತರಿಸಿ ಕದಡುವುದು ಕಾಯದ ಕರ್ಮವೇ, ತತ್ತರಿಸಿ ಕದಡುವುದು ಕಾಯದ ಕರ್ಮವೇ ಪತ್ತರಿದು ಮಾಡಿದೇನ ಪಾದರಕ್ಷೆ ಬಸವಗೆ, ಒತ್ತರಿದು ಮಾಡಿದೇನ ಪಾದರಕ್ಷೆ ಬಸವಗೆ, ಕತ್ತರಿಸಿ ಹೋಗುವುದು ಎನ್ನ ಪಾಪದ ಜ್ವಾಲೆ, ಕತ್ತರಿಸಿ ಹೋಗುವುದು ಎನ್ನ ಪಾಪದ ಜ್ವಾಲೆ. ಬಸವ ಶರಣಕ್ಕೆ ಶರಣಕ್ಕೆ ಶರಣ ಶರಣಕ್ಕೆ ಶರಣ.